ಎಲ್ರಿಗೂ ನಮಸ್ಕಾರ. ಡಾಕ್ಟರ್ BR Ambedkar ಅವರು ಬರೆದಿರುವ ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧವಾಗಿದೆಯಾ ಈ ಎಲೆಕ್ಷನ್ ಕಮಿಷನ್? ಮತ್ತು ರಾಹುಲ್ ಗಾಂಧಿ ಅವರು ಮಾಡುತ್ತಿರುವ ಮತಗಳ್ಳತನದ ಆರೋಪ ನಿಜಾನಾ? ರಾಹುಲ್ ಗಾಂಧಿ ಎದುರು ಪುಕ್ಲನ? ಇಷ್ಟೆಲ್ಲ ಎಕ್ಸ್ಪೋಸ್ ಮಾಡೋ ಧೈರ್ಯ ಇದ್ದರೆ ಎಂತಕ್ಕೆ ಡಿಕ್ಲರೇಷನ್ಗೆ ಸೈನ್ ಆಗ್ತಿಲ್ಲ? ಎಕ್ಸಾಕ್ಟ್ಲಿ ನಾವು ಇದನ್ನು ಯೋಚನೆ ಮಾಡಿದ್ದು. ಆಮೇಲೆ ನಮಗೆ ಗೊತ್ತಾಯಿತು, ಈ ಥರ ಇನ್ವೆಸ್ಟಿಗೇಷನ್ ಯಾವುದಾದ್ರೂ ಇದ್ದರೆ ವೋಟರ್ ಲಿಸ್ಟ್ ರಿಲೀಸ್ ಆಗುವ 30 ದಿನ ಮುಂಚೆನೇ ಡಿಕ್ಲರೇಷನ್ ಮಾಡಬೇಕಿತ್ತು. 2024ರಲ್ಲಿ ಎಲೆಕ್ಷನ್ ಆಗಿರೋದ್ರಿಂದ ಈಗ ರಾಹುಲ್ ಗಾಂಧಿ ಏನೇ ಡಿಕ್ಲರೇಷನ್ ಹಾಕಿದ್ರೂ ಉಪಯೋಗವಿಲ್ಲ. ಎಲೆಕ್ಷನ್ ಕಮಿಷನ್ ಅವರು ರಾಹುಲ್ ಗಾಂಧಿಗೆ ಹೇಳಿದ್ರು, ನೀವು ಎಲೆಕ್ಷನ್ ರಿಸಲ್ಟ್ ಮೇಲೆ ಏನೇ ಕ್ವಶನ್ ಹಾಕಬೇಕು ಅಂದ್ರೆ ಹೈಕೋರ್ಟಲ್ಲಿ ಪೆಟಿಷನ್ ನೀಡಬೇಕು. ಬಟ್ ಗೆಸ್ what? ಈ ಕೇಸ್ ಮೇಲೆ ಯಾವುದೇ ಪೆಟಿಷನ್ ಹಾಕಬೇಕು ಅಂದ್ರೆ ಎಲೆಕ್ಷನ್ ಮುಗ್ದು 45 ದಿನಗಳ ಒಳಗೆ ಹಾಕ್ಬೇಕಿತ್ತು. ಆದ್ರೆ ಈಗಾಗಲೇ ಎಲೆಕ್ಷನ್ ಮುಗ್ದು ಒಂದು ವರ್ಷ ಆಗಿದೆ. ಆದ್ರೆ ಈಗ ಈ ಕೆಲಸ ಏನಕ್ಕೂ ವರ್ಕ್ ಆಗಲ್ಲ. ರಾಹುಲ್ ಗಾಂಧಿ ಹೇಳ್ತಿದ್ದಾರೆ, ನನಗೆ ಎಲೆಕ್ಷನ್ ಕಮಿಷನ್ ಅವರು ಯಾವುದೇ ಡೇಟಾನ ಡಿಜಿಟಲ್ ಆಗಿ ಕೊಟ್ಟಿಲ್ಲ. ಹಾಗಾಗಿ ಇದನ್ನ ಮ್ಯಾನ್ಯುಯಲ್ ಆಗಿ ಹುಡುಕೋಕೆ ರಾಹುಲ್ ಗಾಂಧಿಗೆ ಮತ್ತೆ ಇನ್ನೊಂದು ಪಾರ್ಟಿಗೆ 6 ತಿಂಗಳು ತಗೊಂಡ್ತು.
ಇದನ್ನೇ ಇನ್ಸ್ಟಾಗ್ರಾಮ್ ಅಲ್ಲಿರುವ ಒಬ್ಬ ವ್ಯಕ್ತಿ ಕೆಲವೇ ಗಂಟೆಗಳಲ್ಲಿ ಮುಗಿಸ್ದ.
ಪೊಲೀಸ್ ಸ್ಟೇಷನ್ ಅಲ್ಲಿರೋ ಎಲ್ಲಾ ಡೇಟಾನ ಡಿಜಿಟಲೈಸ್ ಮಾಡ್ದ. ಅವ್ರ ಸ್ಟೋರಿಲಿ ಪ್ರೊಸೀಜರ್ನು ಹಾಕೊಂಡಿದ್ರು. ಕೇಶವ್ ಬೇಡಿ ಅಂತ ಒಬ್ಬ ಎಕನಾಮಿಕ್ ಎಕ್ಸ್ಪರ್ಟ್ ಜೊತೆ ಮಾತನಾಡಿದ್ರು. ಏನಂದ್ರೆ, ಈ ಪ್ರೋಸೆಸ್ನ ಬೇಕಾದ್ರೆ ಕಾಂಗ್ರೆಸ್ನವ್ರಿಗೆ ಈಸಿ ಮಾಡ್ಕೊಡ್ತೀನಿ ಅಂತ. ಶೇಖರ್ ಈ ಎಲ್ಲ ಕೆಲಸನ ಡಿಜಿಟಲೈಸ್ ಮಾಡಿ ಕೆಲವೇ ಗಂಟೆಗಳಲ್ಲಿ ಮುಗಿಸಿದ್ರು. ಇದೇ ಕೆಲಸನ ಕಾಂಗ್ರೆಸ್ನವರು ಮಾಡ್ಬೋದಿತ್ತು, ಆದ್ರೆ ಸ್ವಲ್ಪ ಲೇಟ್ ಆಗ್ಬಿಡ್ತು. ಈಗ ಈ ಪ್ರಾಬ್ಲಮ್ಮು ಸಾಲ್ವ್ ಆಗೋದು ಹೆಂಗೆ? ಆಗುತ್ತೆ. ಕೋರ್ಟ್ ಮನೆ ಮಾಡಿ ಎಲ್ಲ ರೂಲ್ಸ್ ಪ್ರಕಾರ ಈ ಇಶ್ಯೂ ಮೇಲೆ ಏನಾದರೂ ಆಕ್ಷನ್ ತಗೊಬೋದು. ಪ್ರೋಸೆಸ್ನ ಲ್ಯಾಟಿನ್ ಟರ್ಮ್ ಅಲ್ಲಿ
ಸುವೋ ಮೋಟೋ ಕಾಗ್ನಿಸೆನ್ಸ್ ಅಂತಾರೆ.
ಇದಕ್ಕೆ ಯಾವುದೇ ಡಿಕ್ಲರೇಷನ್ ಬೇಕಿಲ್ಲ. ನಿಮ್ಗೇನ್ ಅನ್ಸುತ್ತೆ? ಈ ಕೇಸ್ ಸಾಲ್ವ್ ಆಗುತ್ತಾ ಇಲ್ವಾ? ಅಥವಾ ದಿನ ಇದ್ದಿದ್ದೇ ಈ ರಾಜಕಾರಣಿಗಳದು ಅಂತ ಸುಮ್ಮನೆ ಆಗ್ತೀರಾ? ಇದು ಒಂದು ಪಕ್ಷದ ಸಮಸ್ಯೆ ಅಲ್ಲ, ಇದು ದೇಶದ ಸಮಸ್ಯೆ. ಎಲ್ಲ ಜನರ ಕೈಯಲ್ಲಿದೆ. ಯೋಚನೆ ಮಾಡಿ ಬುದ್ಧಿವಂತರಾಗಿ.